ಶ್ರೀ ಮಹಾದೇವೇ ನಮೋ ನಮಃ. ಧೂಪಂ ಸಮರ್ಪಯಾಮಿ. ಓಂ ಮಹಾಲಿಗಂಧಂ ದಹರಿ ಭಗತಾಂಬಲಮೂರ್ಧಂ ನೈವೇದ್ಯಂ ನಿವೇದಯಾಮಿ. ಶ್ರೀಮೂರ್ಧಂ ನೈವೇದ್ಯಂ ನಿವೇದಯಾಮಿ. ಓಂ ಪ್ರಾಣಾಯಂ ಸ್ವಾಂ ಉದಾನಾಯಂ ಸ್ವಾಂ. ಮಹಾಲಿಗಂಧಂ ದಹರಿ ಭಗತಾಂಬಲಮೂರ್ಧಂ ನೈವೇದ್ಯಂ ನಿವೇದಯಾಮಿ. ಓಂ ಸರ್ವಮಂಗಲಮಾಂಗಲ್ಯಂ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕಂ ಗೌರೀಂ ಶಿವನಾರಾಯಣಿ ನಮೋಸ್ತುತೆ. ಸರ್ವಂ ಸ್ವಾಪ್ತೇಂ ಸರ್ವದಾಪ್ನೋತಿಂ ಸರ್ವಂ ಜಗತಿ ಏಕೆ ಜಗತಿ ಶ್ರೀ ಮಹಾ.
ನಮ್ಮ ಕಮ್ಮನಹಳ್ಳಿ ಭಾಗದಲ್ಲಿ ಎಲ್ಲ ದೇಶದ ಜನ, ಎಲ್ಲ ರಾಜ್ಯದ ಜನ ಬಂದು ವಾಸ ಮಾಡ್ತಾ ಇದ್ದಾರೆ. ಆದಷ್ಟು ನಿಮ್ಮ ಮನೇಲಿ ಯಾವುದೇ ಭಾಷೆ ಮಾತಾಡಿ, ನಮ್ಗೆ ಅಭ್ಯಂತರ ಇಲ್ಲ. ಆದ್ರೆ ಅನ್ನದ ಭಾಷೆ, ನಾಡ ಭಾಷೆ ಕನ್ನಡ. ನಾವು ಹೊರಗಡೆ ಬಂದಾಗ ಕನ್ನಡವನ್ನ ಬಳಸಬೇಕು. ಯಾಕಂದ್ರೆ ನಮ್ಮ ನಾಡು ಎಂತದಂದ್ರೆ, ನೀವು ಮೈಸೂರು ಪ್ರಾಂತ್ಯ ತಗೊಳ್ಳಿ, ಆ, ಮೈಸೂರು, ಚಾಮುಂಡಿ, ಮೇಲುಕೋಟೆ, ಈ ಕಡೆ ನಮ್ಮ ಉತ್ತರ ಕರ್ನಾಟಕ ತಗೊಳ್ಳಿ, ಹಂಪಿ, ಶ್ರೀಕೃಷ್ಣ ದೇವರಾಯ ಆಳದಂತ ನಮ್ಮ ಹಂಪಿ ಹಂಪಿ ಉತ್ಸವ ಆಗುತ್ತೆ. ಕರ್ನಾಟಕ ಕನ್ನಡ ದಸರಾ ಆಗುತ್ತೆ ನಮಗೆ. ಬೆಂಗಳೂರು ಸುಂದರವಾದಂತ ಬೆಂಗಳೂರು ನಿರ್ಮಾಣಕರ್ತರು ಕೆಂಪೇಗೌಡರು ನ- ಒಳ್ಳೆ ಸುಂದರವಾದಂತ ಬೆಂಗಳೂರನ್ನ ನಿರ್ಮಾಣ ಮಾಡಿದ್ದಾರೆ. ಇಂಥ ಜಾಗದಲ್ಲಿ ನಾವು ಏನು ನೆಲೆಸಿದೀವಿ, ಹುಟ್ಟಿದೀವಿ ಅನ್ನೋದಕ್ಕೆ ನಮಗೆ ಹೆಮ್ಮೆ ಆಗ್ಬೇಕು. ಎಲ್ಲರೂ ದಯಮಾಡಿ ಕನ್ನಡವನ್ನ ಒಂದು ಬಾರಿ, ನಾನು ಏನ್ ಹೇಳ್ತೀನಿ ಅದಕ್ಕೆ, ಕನ್ನಡ ಕನ್ನಡ ಅಂತೀವಿ, ಬನ್ನಿ ನಮ್ಮ ಸಂಗಡ ಅಂತೇಳಿ ಎಲ್ಲರೂ ಒಂದು ಸಾರಿ ಜೋರಾಗಿ ಕೂಗೋಣ. ಕನ್ನಡ ಕನ್ನಡ, ಕನ್ನಡ ಕನ್ನಡ, ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ.
ಧನ್ಯವಾದಗಳು.
ಬೇರೆಯವರೆಲ್ಲ ಬಂದು ನಮ್ಮನ್ನೀಗ ಅಣಗ್ಸಿ ಕೂರ್ಸೋರಾಗ್ಬಿಟ್ಟಿದ್ದಾರೆ. ನಮ್ಮ ಭಾಷೆಗೆ ಒಂದ್ ಸ್ವಲ್ಪ ಎಷ್ಟೋ ಜನ ಅರ್ಥ ಮಾಡ್ಕೊಂಡಿದ್ದಾರೆ, ಮಾತಾಡ್ಬೇಕು, ಈ ಇಲ್ಲಿದೀವಿ, ಇಲ್ಲಿ ನೆಲ ಜಲ ಭಾಷೆ ಎಲ್ಲ ಎಲ್ಲ ನ- ಈ ನೆಲ ಈ ನೆಲದಲ್ಲಿ ಇದೀವಿ ಅಂದ್ರೆ ಎಲ್ಲಾನು ಕೆಲವೊಬ್ರು ಅರ್ಥ ಮಾಡ್ಕೊಂಡು, ಇನ್ ಕೆಲವರು ಅರ್ಥ ಮಾಡ್ಕೊಂಡಿಲ್ಲ. ಅಂತವ್ರನ್ನ ನಾವು ಎಚ್ಚೆತ್ಕೋಬೇಕು, ಅಂತವ್ರಿಂದ ಎಚ್ಕೊತಬೇಕು, ಅಂತವ್ರಿಗೆ ನಾವು ಒಂದು ಪಾಠವನ್ನ ಕಲಿಸ್ಬೇಕು ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ. Thank you.